ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದೇನೆ ಅಂತ ತಿಳ್ಕೊಂಡು ನಾವು ಆರಾಮದೇವೆ ನೋಡಿರಿ. ಇವತ್ತು ಕಡ್ಲಿಬೇಳಿದ ಮಾದ್ಲಿ ಮಾಡತ್ತೀವಿ ರೀ. ಅದಕ್ಕೆ ಬೇಕಾಗಿರೋದು ಏನಂದ್ರೆ 1 kg ಕಡ್ಲಿಬೇಳೆ ತೊಗೊಂಡೇವ್ರಿ. ಇದನ್ನ ಕಡ್ಲಿಬೇಳಿನ ಸ್ಮೂತಾಗಿ ಸ್ವಲ್ಪ ಹಿಟ್ಟು ಮಾಡ್ಕೋಬೇಕ್ರಿ. ಇದನ್ನ ಅಗದಿ ಭಾರಿ ರುಚಿನೂ ಇರುತ್ತೆ ರೀ, ಟೇಸ್ಟೂ ಇರುತ್ತೆ ನೋಡಿರಿ. ಈ ಥರ ನೈಸ್ ಪೌಡ್ರ್ ಮಾಡ್ಕೊಂಡೆ ನೋಡಿರಿ. ಗಿರ್ನಿಗೆ ಹಾಕಿಸ್ಕೊಂಬಂದ್ವಿ ರೀ. ಇದಕ್ಕೆ ಸ್ವಲ್ಪ ಒಂದು ಹಳ್ಳು ಉಪ್ಪು ಹಾಕೊಂಡ್ರಿ. ಸ್ವಲ್ಪ ಹದ ನೋಡ್ಕೊಂಡು ಸ್ವಲ್ಪ ಇದನ್ನ ಹಿಟ್ಟು ಗಟ್ಟಂಗೆ ಕಲಸಿಟ್ಕೋಬೇಕು. ಒಂದು ಸ್ವಲ್ಪ ಉಪ್ಪು ಹಾಕೀವಿ, ಒಂದು ಸ್ವಲ್ಪ ನೀರು ಹಾಕತ್ತೀವಿ ನೋಡಿರಿ. ಒಬ್ಬೊಬ್ಬರು ಬೆಲ್ಲ ಇಷ್ಟಪಡಲ್ಲ ಇರ್ತಾರಲ್ರಿ, ಅಂಥವ್ರಿಗೆ ಇದು ಸಕ್ರೆದು ಮಾದ್ಲಿ ಚಲೋ ಆಗುತ್ತೆ ನೋಡಿರಿ. ಒಂದ್ಸಲ ಟ್ರೈ ಮಾಡಿ ನೋಡಿರಿ. ಈ ಥರ ಇದನ್ನ ಗಟ್ಟಂಗೆ ಹಿಟ್ಟು ಕಲಸಿಟ್ಟೇವೆ ನೋಡಿರಿ. ಇದು ಕಡಲೆಬೇಳೆದು ಅವನ್ನ ಒಂದು 5 ಚಪಾತಿ ಆಗ್ತಾವೆ ನೋಡಿರಿ. ಇವು ಲಟ್ಟಿಸಿನ ಬೇಯಿಸ್ಕೋಬೇಕು. ದೊಡ್ಡ ದೊಡ್ಡ ಹಿಂಗೆ ಬಿಳಿ ತೊಗೊಂಡು ಐದು ಮಾಡ್ಕೊಂಡಿರಿ 1 kg ಇದು. ಈ ಥರ ನೀಟಾಗಿ ಲಟ್ಟಿಸ್ಕೊಂಡು ಬೇಸಾತೆ ನೋಡಿರಿ. ಎರಡು ಕಡೆ ಪೂರ್ತಿ ಚಲೋದಂಗೆ ಬೇಯುವ ಮಟ್ಟ ಸ್ವಲ್ಪ ಕಾಯ್ಬೇಕು ರೀ. ಯಾಕಂದ್ರೆ ಹಿಟ್ಟನ್ನು ದಪ್ಪ ಇರುತ್ತಲ್ರಿ, ಅದಕ್ಕೆ ಸ್ವಲ್ಪ ಆ ಕಡೆ ಈ ಕಡೆ ಒಂಚೂರು ಹೊರಡಿಸಿ ಬೇಯಿಸ್ಕೋಬೇಕು. ನೀಟಾಗಿ ಬೆಂದಿಂದ ಒಂದು ಈ ಕಡೆ ಒಂದು ಬೊಗಣಿಗೆ ಶಿಫ್ಟ್ ಮಾಡ್ಬೇಕು ರೀ. ನೋಡಿರಿ, ನೀಟಾಗಿ ಬೆಂದಾಯ್ತಿದ್ ರೊಟ್ಟಿ. ಇದನ್ನೇನು ಮಾಡ್ಬೇಕಂದ್ರೆ ಸಣ್ಣ ಸಣ್ಣ ಪೀಸ್ ಮಾಡಿಡಾತೆ ನೋಡಿರಿ. ಇದನ್ನ ಈ ಥರ ಸಣ್ಣಂಗೆ ಇದನ್ನ ರೊಟ್ಟಿನ ಮುರ್ಕೊಂಡು ಮಿಕ್ಸಿ ಮಾಡ್ಕೊಂಬಿಟ್ರಂದ್ರೂ ಇನ್ನೂ ನೈಸ್ ಪೌಡ್ರ್ ಆಗುತ್ತೆ ರೀ ಇದು. ಅದಕ್ಕೆ ಒಂದು ಜಾರಿಗೆ ಮಿಕ್ಸಿನ ಮಾಡ್ಕೋಕತ್ತೇವೆ ನೋಡಿರಿ. ಒಂದು 2 ಸುತ್ತು ಹಾಕಿಬಿಟ್ರೆ ಪೂರ್ತಿ ಸಣ್ಣಾಗಿಬಿಡುತ್ತೆ ರೀ ಇದು. ನೋಡಿರಿ, ಈ ಥರ ಬಂದದ. ಅಗದಿ ಭಾರಿ ರುಚಿನೂ ಇರುತ್ತೆ ರೀ, ಟೇಸ್ಟು ಚಲೋ ಇರುತ್ತೆ. ನಮ್ಮ ಉತ್ತರ ಕರ್ನಾಟಕದಾಗ ಮೊನ್ನೆ ನಾಗಲಿಂಗಜ್ಜನ ಜಾತ್ರೆಗಿದ್ನ ಪ್ರತಿಯೊಬ್ಬರು ಮಾಡೇ ಮಾಡ್ತಾರೆ ರೀ. ನೀವು ಒಂದು ಸಲ ಟ್ರೈ ಮಾಡಿರಿ. ಅದಕ್ಕೆ ಬೇಕಾಗೋದು ಏನಂದ್ರೆ ಒಂದು ಸ್ವಲ್ಪ ಪುಟಾಣಿ ತೊಗೊಂಡೇವು ರೀ. ಒಂಚೂರು ಇದು ಶೇಂಗಾ ಕಾಳು ಹುರಿದಿಟ್ಕೊಂಡಿದ್ದು 1 kg ಅಷ್ಟು ಸಕ್ಕರೆ ತೊಗೊಂಡೇವಿ, ಪೌಡ್ರ್ ಮಾಡ್ಕೊಂಡೇವು ಅದನ್ನ. ಈಗ ಮೊದಲೇದಾಗಿ ಅದು ರೊಟ್ಟಿದು ಮಿಕ್ಸಿ ಮಾಡ್ಕೊಂಡೇವಲ್ಲ ರೀ, ಅದ್ರಾಗ ಸಕ್ಕರೆ ಪೌಡ್ರ್ ಮಿಕ್ಸ್ ಮಾಡ್ಕೋತೀವಿ. ಇದು ಸ್ವಲ್ಪ ಅದು ಹೆಸರಿನ ಹಿಟ್ಟದ ಇದ್ರ ರೊಟ್ಟಿ ಜೊತೆ ಮಿಕ್ಸ್ ಆಗ್ಬೇಕು ರೀ ನೀಟಂಗೆ. ನೋಡಿರಿ, ಇದು ನೀಟಂಗೆ ಮಿಕ್ಸ್ ಮಾಡ್ಕೊಂಡೇವಿ ಇದನ್ನ ಸಕ್ಕರೆ ಪೌಡ್ರು. ಸ್ವಲ್ಪ ಸಕ್ಕರೆ ಸ್ವೀಟ್ ತಿನ್ನೋರು ಮೇಲೆ ಡಿಪೆಂಡ್ ಇದು. ಸ್ವಲ್ಪ ಇರಲಿ ಕಡಿಮೆ ಆಗುತ್ತಂದ್ರೆ ಸ್ವಲ್ಪ ನೋಡ್ಕೊಂಡು ಹಾಕೋರಿ ಸಕ್ಕರೆ. ನಾವು ಮೆಜರ್ಮೆಂಟಿಗಂತ ನಾವು 1 kg ಹಾಕ್ಕೊಂಡಿದ್ವಿ. ಸ್ವಲ್ಪ ಇದು ಪುಟಾಣಿ ಹಾಕತ್ತೀವಿ ನೋಡಿರಿ, ಸ್ವಲ್ಪ ಶೇಂಗಾ ಕಾಳು ಹಾಕತ್ತೀವಿ.
ಒಂದು ಬಟ್ಲ ಕೊಬ್ಬರಿ ತುರಿ ತುರಿದು ಇಟ್ಕೊಂಡಿದ್ವಿ, ಒಣ ಕೊಬ್ಬರಿ, ಅದನ್ನು ತೊಗೊಂಡೇವಿ. ಒಂದು ಸ್ವಲ್ಪ ಏಲಕ್ಕಿ, ಒಂದೆರಡು ಜಜ್ಜಿ ಹಾಕಿವಿ ನೋಡಿರಿ. ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಈಗ ಮಾದ್ಲಿ ಅಂತೂ ಪರ್ಫೆಕ್ಟಾಗಿ ರೆಡಿ ಆಗೈತ್ರಿ. ಒಂದು ಸಲ ನೀವು ಟ್ರೈ ಮಾಡಿ ನೋಡಿರಿ. ಏನಾದ್ರೆ ಮಿಸ್ಟೇಕ್ ಆದ್ರೆ ನಮ್ಗೆ ಕಮೆಂಟ್ ಮಾಡಿ ಹೇಳ್ರಿ, ನಾವು ನೆಕ್ಸ್ಟ್ ವೀಡಿಯೋ ಮಾಡಬೇಕಾದ್ರೆ ಅದನ್ನ ಸರಿ ಮಾಡ್ಕೋತೀವಿ. ಪ್ಲೀಸ್ ಎಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿರಿ, ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಬೇಡ್ರಿ.